ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. Shree Guru Raghavendra ಸ್ವಾಮಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ ತಂದೆ. ಓಕೆ, Rava ಕೀರ್ ಸ್ವಲ್ಪ ತುಪ್ಪ ಹಾಕಬೇಕು. ತುಪ್ಪ ಹಾಕಿದ ಮೇಲೆ ನೆಕ್ಸ್ಟ್ ಸ್ವಲ್ಪ ನೋಡಿಕೊಂಡು Rava ಹಾಕ್ಕೋಬೇಕು. ಓಕೆ, Rava ಆಯ್ತಲ್ಲ, ತುಪ್ಪದಲ್ಲಿ ಹುರಿಬೇಕು. ಓಕೆ, ತುಪ್ಪದಲ್ಲಿ ಹುರ್ಕೋಬೇಕು ಕಡಲೆಬೇಳೆನ. ಓಕೆ, ಸ್ವಲ್ಪ ತುಪ್ಪದಲ್ಲಿ ಹುರ್ಕೊಂಡು ಹಾಕಿ ಕುದಿಯಲ್ಲಿ ಇಡಬೇಕು. ಅವು ಕಡಲೆಬೇಳೆ ಬೆನಿಬೇಕು. ಓಕೆ, ಕಡಲೆಬೇಳೆ ಮೊದಲೇ ನೆನ್ಸಕ್ಕೆ ಹಾಕಿರಬೇಕು ಒಂದು 2ರಿಂದ 3 ತಾಸು. ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ಸಬ್ಬಕ್ಕಿನೂ ನೆನ್ಸಕ್ಕೆ ಹಾಕಿ ಹಾಕ್ಕೋಬೇಕು. ಓಕೆ, ಸ್ವಲ್ಪ ಬೆನೀಲಿ ಕಡಲೆಬೇಳೆ ಹಾಗೂ ಸಬ್ಬಕ್ಕಿನೂ ಬೆನಿಬೇಕು. ಸ್ವಲ್ಪ ನೀರು ಕುದಿಬೇಕು, ನೀರು ನೋಡ್ಕೊಂಡು ಹಾಕ್ಕೋಬೇಕು. ಖೀರಾಗಿರೋದ್ರಿಂದ ನೀರು ಜಾಸ್ತಿ ಹಾಕಿದ್ರೂ ನಡೀತೈತೆ. ಓಕೆ, ಖೀರು ಕುದೀತಿರ್ಬೇಕಾ, ನೀರು ಕುದೀತಿರ್ಬೇಕಾದ್ರೆ Rava ತುಪ್ಪದಲ್ಲಿ ಹುರಿದಿರೋ Rava ಹಾಕ್ಕೋಬೇಕು. ಓಕೆ, ಪುಟಾಣಿ ತೊಗೊಂಡು ಏಲಕ್ಕಿ ಹಾಕ್ಕೋಬೇಕು. ಎಷ್ಟು ಬೇಕು ಏಲಕ್ಕಿ ನೋಡಿಕೊಂಡು ಏಲಕ್ಕಿ ಕುಟ್ಕೋಬೇಕು. ಓಕೆ, ಓಕೆ, ಇವಾಗ ಏಲಕ್ಕಿ ಪುಡಿ ಹಾಕ್ಕೋಬೇಕು. ಓಕೆ, ಪುಟಾಣಿಯಿಂದ ಕುಟ್ಟಿರೋ ಏಲಕ್ಕಿ ಪುಡಿ ಹಾಕ್ಕೊಂಡು. ಓಕೆ, ನೆಕ್ಸ್ಟ್ ಇವಾಗ ಬೆಲ್ಲನೇ ಹಾಕಬೇಕು. ಇದಕ್ಕೆ ಸಕ್ಕರೆ ಬೇಡ, ಬೆಲ್ಲನೇ ಹಾಕಿದರೆ ನಾನು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೀನಿ. ಓಕೆ, ಆರ್ಗ್ಯಾನಿಕ್ ಬೆಲ್ಲ ಹಾಕ್ಕೊತೀನಿ. ಓಕೆ, ಇನ್ನೊಂದು ಸ್ವಲ್ಪ ಸಣ್ಣಗೆ ಹೊಡೆದು ಹಾಕ್ಬೋದಿತ್ತು. ಓಕೆ, ಹಿಂಗೆ ಮಿಕ್ಸ್ ಮಾಡ್ಕೊಂಡು. ಇದು ಖೀರಾಗಿರೋದ್ರಿಂದ ಸ್ವಲ್ಪ ನೀರಿರಬೇಕು, ಗಟ್ಟಿ ಎಲ್ಲ ಬೇಡ. ಸ್ವಲ್ಪ ನೀರು. ಓಕೆ, ಇನ್ನು ವಿಡಿಯೋ ಯಾರು ಸ್ಕಿಪ್ ಮಾಡಬೇಡಿ. ಇನ್ನು 2-3 ಇಂಗ್ರೀಡಿಯೆಂಟ್ ಹಾಕೋದಿದೆ, ಹಾಕ್ತೀನಿ ನಾನು. ಓಕೆ, ಓಕೆ, ಕೊಬ್ಬರಿ ತೊಗೊಂಡು ತುರಿಬೇಕು. ಕೊಬ್ಬರಿ ತುರಿ ತೊಗೊಂಡು ಹಾಕಬೇಕು. ರೆಡಿ ಆಗಿದೆ. ಇವಾಗ ಸ್ವಲ್ಪ ಸ್ವಲ್ಪ ಕಶ್ಕಶೆ ಹಾಕ್ಕೋಬೇಕು. ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ಒಣ ಕೊಬ್ಬರಿ ತುರಿ ಹಾಕ್ಕೋಬೇಕು. ಓಕೆ, ಖೀರ್ ರೆಡಿ ಆಗಿದೆ. Rava ಕೀರಿದು ಇನ್ನೂ ಸ್ವಲ್ಪ ನೀರಾದ್ರೂ ನಡೆಯುತ್ತೆ. ಓಕೆ, ಎಷ್ಟು ಸಾಧ್ಯ ಅಷ್ಟು ನೀರಾಗಿದ್ದರೆ ಚೆನ್ನಾಗಿ. Rava ಕೀರು ಕಡಲೆಬೇಳೆ ಹಾಗೂ ಸಬ್ಬಕ್ಕಿ ಹಾಕಿ ಮಾಡಿರೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಬೆಲ್ಲ ಹಾಕಿರೋದ್ರಿಂದ. ಓಕೆ, Rava ಕೀರು.